ಯುವ ಒಕ್ಕಲಿಗ ಗೌಡರ ತಾಲೂಕು ಮಟ್ಟದ ಯುವ ಕ್ರೀಡಾ ಸಂಭ್ರಮ 2024 ಫೆ.11ರಂದು ತೆಂಕಿಲ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲಾ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಯುವ ಒಕ್ಕಲಿಗ ಗೌಡ ಸೇವಾ ಸಂಘದ ಕ್ರೀಡಾ ಆಯೋಜಕರಾದ ಮಾಧವ ಗೌಡ ಪೆರಿಯತ್ತೋಡಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಒಕ್ಕಲಿಗ ಗೌಡ ಸೇವಾ ಸಂಘ ಪುತ್ತೂರು ಇದರ ಆಶ್ರಯದಲ್ಲಿ ಯುವ ಒಕ್ಕಲಿಗ ಗೌಡ ಸೇವಾ ಸಂಘದ ಸಹಯೋಗದೊಂದಿಗೆ ಯುವ ಒಕ್ಕಲಿಗ ಗೌಡ ಸೇವಾ ಸಂಘ ಬನ್ನೂರು ವಲಯದ ಆತಿಥ್ಯದಲ್ಲಿ ಒಕ್ಕಲಿಗ ಗೌಡ ಮಹಿಳಾ ಸೇವಾ ಸಂಘ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಪುತ್ತೂರು ಇದರ ಸಹಕಾರದೊಂದಿಗೆ ಪುತ್ತೂರು ತಾಲೂಕು ಮಟ್ಟದ ಕ್ರೀಡಾ ಸಂಭ್ರಮ ನಡೆಯಲಿದ್ದು, ಅಂದು ಬೆಳಗ್ಗೆ 7:30ಕ್ಕೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ವಿವೇಕಾನಂದ ಶಾಲಾ ಕ್ರೀಡಾಂಗಣದ ತನಕ ಕ್ರೀಡಾ ಜ್ಯೋತಿ ಜಾಥಾ ನಡೆಯಲಿದ್ದು, ಪ್ರಗತಿಪರ ಕೃಷಿಕರಾದ ಯಶೋಧ ಮೋನಪ್ಪಗೌಡ ತೆಂಕಪ್ಪಾಡಿ ಇವರು ಉದ್ಘಾಟಿಸಲಿದ್ದಾರೆ. ಬೆಳಗ್ಗೆ 8:45ಕ್ಕೆ ಪಡ್ನೂರಿನ ಊರ ಗೌಡರಾಗಿರುವ ಸಂಕಪ್ಪಗೌಡ ಕುಂಬಾಡಿ ಇವರು ಕ್ರೀಡಾಕೂಟಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಬಳಿಕ 11 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಂಗಳೂರು ಶಾಖಾ ಮಠದ ಡಾಕ್ಟರ್ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದಾರೆ. ಒಕ್ಕಲಿಗ ಗೌಡ ಸೇವಾ ಸಂಘದ ಅಧ್ಯಕ್ಷರಾದ ರವಿ ಮುಂಗ್ಲಿಮನೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಉಪಸ್ಥಿತರಿರಲಿದ್ದಾರೆ ಹಾಗೂ ಸಂಪೂರ್ಣ ಕಾರ್ಯಕ್ರಮದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಯುವ ಒಕ್ಕಲಿಗ ಗೌಡ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಆನಂದಗೌಡ ತೆಂಕಿಲ, ಕ್ರೀಡಾ ಕಾರ್ಯದರ್ಶಿ ಪವನ್ ಗೌಡ ದೊಡ್ಡಮನೆ, ಬನ್ನೂರು ವಲಯದ ಅಧ್ಯಕ್ಷ ಮೋಹನ್ ಕಬಕ, ಸಂಘಟನಾ ಕಾರ್ಯದರ್ಶಿ ವಸಂತ ನೆಕ್ರಾಜೆ ಉಪಸ್ಥಿತರಿದ್ದರು.
ಯುವ ಒಕ್ಕಲಿಗ ಸೇವಾ ಸಂಘ ಪುತ್ತೂರು, ಪ್ರಾಯೋಜಕರು ಒಕ್ಕಲಿಗ ಸೇವಾ ಗೌಡ ಸಂಘ ರಿಜಿಸ್ಟರ್ಡ್ ಪುತ್ತೂರು. ಯುವ ಒಕ್ಕಲಿಗ ಸೇವಾ ಸಂಘ ಬನ್ನೂರು ಇವರ ಆತಿಥ್ಯದಲ್ಲಿ ದಿನಾಂಕ 11/2/2024 ಆದಿತ್ಯವಾರದಂದು ಸ್ಥಳ ವಿವೇಕಾನಂದ ಶಾಲಾ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಕ್ರೀಡಾ ಜ್ಯೋತಿ ವಾಹನ ಜಾಥಾ ಬೆಳಿಗ್ಗೆ ಸುಮಾರು ಗಂಟೆ 7:30 ಸ್ಥಳ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರು ಗದ್ದೆಯಿಂದ ವಿವೇಕಾನಂದ ತೆಂಕಿಲ ಕ್ರೀಡಾಂಗಣದವರೆಗೆ ಈ ಕ್ರೀಡಾ ಜ್ಯೋತಿಯ ವಾಹನ ಜಾಥಾ ನಡೀಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಶ್ರೀಮತಿ ಯಶೋಧ ಮೋನಪ್ಪಗೌಡ ತೆಂಕಪ್ಪಾಡಿ, ಪ್ರಗತಿಪರ ಕೃಷಿಕರು, ಹಾಗೆಯೇ ಪ್ರಧಾನ ಉಪಸ್ಥಿತಿ ಸಂಜೀವ ಮಠಂದೂರು, ಮಾಜಿ ಶಾಸಕರು, ವಿಧಾನಸಭಾ ಕ್ಷೇತ್ರ ಪುತ್ತೂರು ಹಾಗೂ ಮುಖ್ಯ ಅತಿಥಿಗಳೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವರು. ಅದೇ ರೀತಿ ಉದ್ಘಾಟನಾ ಕ್ರೀಡಾಕೂಟದ ಸಾಂಕೇತಿಕ ಉದ್ಘಾಟನಾ ಕಾರ್ಯಕ್ರಮ ಬೆಳಿಗ್ಗೆ 8:45 ಉದ್ಘಾಟಕರು ಶ್ರೀ ಸಂಕಪ್ಪಗೌಡ ಕುಂಬಾಡಿ, ಊರಗೌಡರು, ಪಡ್ನೂರು ಗ್ರಾಮ.
ಅಲ್ಲಿ ಕೂಡ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದಾರೆ. ಅದೇ ರೀತಿ ಸಭಾ ಕಾರ್ಯಕ್ರಮ ಮಧ್ಯಾಹ್ನ ಗಂಟೆ 11 ಗಂಟೆಗೆ ಆಶೀರ್ವಚನ ಮತ್ತು ದಿವ್ಯ ಉಪಸ್ಥಿತಿ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಧರ್ಮಪಾಲನಾಥ ಸ್ವಾಮೀಜಿಯವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಶಾಖಾಮಠ ಮಂಗಳೂರು. ಹಾಗೆಯೇ ಅಧ್ಯಕ್ಷತೆ ರವಿ ಮುಂಗ್ಲಿಮಣೆ, ಅಧ್ಯಕ್ಷರು ಒಕ್ಕಲಿಗ ಗೌಡ ಸೇವಾ ಸಂಘ ರಿಜಿಸ್ಟರ್ಡ್ ಪುತ್ತೂರು. ಮುಖ್ಯ ಪ್ರಧಾನ ಉಪಸ್ಥಿತಿ DV Sadananda Gowda, ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಹಾಗೂ ಶ್ರೀ ಮಂತರ್ಗೌಡ ಶಾಸಕರು ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಹಾಗೂ ಗಣ್ಯಾತಿ ಗಣ್ಯರು ಕೂಡ ಆ ಒಂದು ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವರು. ಆ ಒಂದು ಸಭಾ ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮೋಹನಗೌಡ ಇಡ್ಯಡ್ಕ, ಅಧ್ಯಕ್ಷರು ಸಲಹಾ ಸಮಿತಿ ಒಕ್ಕಲಿಗ ಸೇವಾ ಸಂಘ ಪುತ್ತೂರು ರಿಜಿಸ್ಟರ್ಡ್ ಪುತ್ತೂರು. ಹಾಗೆಯೇ ವೇದಿಕೆ ಉದ್ಘಾಟನೆ ಕೇಶವ ಪಿ ಗೌಡ ಅಮೈ ಕಲಾಯಿಗುತ್ತು, ಮಾಲೀಕರು SKR ladders Puttur. ಹಾಗೆಯೇ ದೀಪ ಪ್ರಜ್ವಲನೆ ಸಂಜೀವ ಮಠಂದೂರು, ಮಾಜಿ ಶಾಸಕರು ಪುತ್ತೂರು ವಿಧಾನಸಭಾ ಕ್ಷೇತ್ರ ಪುತ್ತೂರು. ಮುಖ್ಯ ಅತಿಥಿಗಳು ಚಿದಾನಂದ ಬೈಲಾಡಿ, ಗೌರವಾಧ್ಯಕ್ಷರು ಒಕ್ಕಲಿಗ ಗೌಡ ಸೇವಾ ಸಂಘ ರಿಜಿಸ್ಟರ್ಡ್ ಪುತ್ತೂರು. ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದೇ ರೀತಿ ಸಮಾರೋಪ ಸಮಾರಂಭ ಸಂಜೆ ಗಂಟೆ 5ಕ್ಕೆ ಅಧ್ಯಕ್ಷತೆ ಶ್ರೀ ಅಮರನಾಥ್ ಬಪ್ಪಳಿಗೆ, ಅಧ್ಯಕ್ಷರು ವಲಯ ಯುವ ಒಕ್ಕಲಿಗ ಗೌಡ ಸೇವಾ ಸಂಘ ಪುತ್ತೂರು. ಹಾಗೆಯೇ ಮುಖ್ಯ ಅತಿಥಿಗಳು UP Ramakrishna Gowda, ಸಂಚಾಲಕರು ಶ್ರೀ ರಾಮಕೃಷ್ಣ ಮಹಾಲಿಂಗೇಶ್ವರ IT Puttur. ಹಾಗೆಯೇ ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಸಮಾರೋಪ ಸಮಾರಂಭ ಕೂಡ ಇಡಲಿಕ್ಕಿದೆ. ಇದಕ್ಕೆಲ್ಲರಿಗೂ ಕೂಡ ಆದರದ ಸುಸ್ವಾಗತ. ಹಾಗೆಯೇ ತಾರೀಕು 28/2010ರಿಂದ ಪ್ರಾರಂಭ ಆದಂಥ ಸತತ 14 ವರ್ಷಗಳ ಕಾಲ ಸತತವಾಗಿ ಪ್ರತಿ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ನಮ್ಮ ಒಂದು ಒಕ್ಕಲಿಗ ಯುವ ಸಂಘದ ವತಿಯಿಂದ ಕ್ರೀಡಾಕೂಟ ನಡೀತಾ ಇರ್ತದೆ. ಆ ಒಂದು ಕ್ರೀಡಾಕೂಟದಲ್ಲಿ ಗುಂಪಾಟಗಳು ಸಾಧಾರಣ 8 ಗುಂಪಾಟಗಳು, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್, ಹಾಗೆಯೇ ಹಗ್ಗ ಜಗ್ಗಾಟ, ಟೆನ್ನಿಸ್ ಬಾಲ್, ಕ್ರಿಕೆಟ್, ಈ ರೀತಿಯ ಕೆಲವು ಪಂದ್ಯಾಟ ನಡೀಲಿಕ್ಕಿದೆ. ಅದೇ ರೀತಿ ಆಟೋಟ ಸ್ಪರ್ಧೆಗಳು ಕೂಡ ಮಕ್ಕಳಿಗೆ ಸದಾ ಪುರುಷರ ವಿಭಾಗ, ಮಹಿಳೆಯರ ವಿಭಾಗ, 17 ವಯೋಮಾನದ ಹುಡುಗಿಯರ ವಿಭಾಗ, ಹಾಗೆ ಹುಡುಗಿಯರ ವಿಭಾಗ, ಮಹಿಳೆಯರ ಕಬಡ್ಡಿ ಪಂದ್ಯಾಟ, ಹಾಗೆಯೇ ಪ್ರಾಥಮಿಕ 14 ವಯೋಮಾನದ ಹುಡುಗರು ಮತ್ತು ಹುಡುಗಿಯರ ಅಥ್ಲೆಟ್ ಪಂದ್ಯಾಟಗಳು ನಡೀಲಿಕ್ಕಿದೆ. ಅದೇ ರೀತಿ 50 ವರ್ಷ ಮೇಲ್ಪಟ್ಟಂಥ ಪುರುಷ ಮತ್ತು ಮಹಿಳೆಯರಿಗಾಗಿ 100 ಮೀಟರ್ ಓಟ ಮತ್ತು ಗುಂಡೆಸೆತ ಸ್ಪರ್ಧೆಗಳು ಪ್ರಾರಂಭ ಆಗಲಿಕ್ಕಿದೆ. ಹಾಗೆಯೇ ಈ ಒಂದು ಪಂದ್ಯಾಟದ ಲಾರ್ಡ್ಸ್ ತಲುಪು ಹಾಕುವಂಥ ಕಾರ್ಯಕ್ರಮವನ್ನು ನಾವು ಇದೇ ಕಳೆದ ಸೋಮವಾರ ನಾವು ನಡೆಸಿರ್ತೇವೆ. ನಡೆಸಿದ್ದು ಎಲ್ಲ ವಲಯಗಳಿಗೆ, ನಮ್ಮ ಪುತ್ತೂರು ತಾಲೂಕಿನಲ್ಲಿ 6 ವಲಯಗಳಿವೆ ಒಟ್ಟು. ಮೊದಲು ಕಡಬ ಸೇರಿ 7 ವಲಯಗಳಿತ್ತು. ಈಗ ನಮ್ಮ ಪುತ್ತೂರು ತಾಲೂಕಿನಲ್ಲಿ 6 ವಲಯಗಳಲ್ಲಿ ಪ್ರತಿಯೊಂದು ವಲಯದಲ್ಲಿ ಕೂಡ ಮೊನ್ನೆ ವಿಜೃಂಭಣೆಯಿಂದ ಕಳೆದ ವಾರ ಎಲ್ಲ ವಲಯದಲ್ಲಿ ಕೂಡ ಪಂದ್ಯಾಟ ನಡೆದಿದ್ದು, ಅದರಲ್ಲಿ ಆಯ್ಕೆಯಾದಂಥ ತಂಡಗಳು ಮಾತ್ರ ನಮ್ಮ ತಾಲೂಕು ಮಟ್ಟದಲ್ಲಿ ಭಾಗವಹಿಸುವಂಥ ಅವಕಾಶ ಇರ್ತದೆ. ಅದರಲ್ಲಿ ಗುಂಪಾಟಗಳಲ್ಲಿ ಒಂದು ಪಂದ್ಯಕ್ಕೆ ಒಂದು ತಂಡಕ್ಕೆ ಮಾತ್ರ ಭಾಗವಹಿಸಲು ಅವಕಾಶ ಇರ್ತದೆ. ಹಾಗೆಯೇ ಆಟೋಟ ಸ್ಪರ್ಧೆ, ಓಟದ ಸ್ಪರ್ಧೆಯಲ್ಲಿ ಒಂದು ವಲಯದಿಂದ 2 ಮಕ್ಕಳಿಗೆ ಭಾಗವಹಿಸುವಂಥ ಅವಕಾಶ ಇರ್ತದೆ. ಹಾಗೆಯೇ ಈ ಒಂದು ಆಟದ ತೀರ್ಪುಗಾರರಾಗಿ ಸಾಧಾರಣ 30ರಿಂದ 40 ಜನ ನಮ್ಮ ಜಿಲ್ಲೆಯ ನುರಿತ ದೈಹಿಕ ಶಿಕ್ಷಣ ತಜ್ಞರೆಲ್ಲರೂ ಕೂಡ ಬರಲಿಕ್ಕಿದ್ದಾರೆ. ಅವರು ಕೂಡ ನಾವು ಸ್ವಾಗತ ಬಯಸ್ತೇವೆ. ಅದೇ ರೀತಿ ಪ್ರಾಯೋಜಕರಾಗಿರುವಂಥ ಕೆಲವರು ಕೂಡ, ಅವರಿಗೂ ಕೂಡ ನಮ್ಮ ಅದೇ ರೀತಿ ಪ್ರಾಯೋಜಕರು ಕೂಡ ಬರಲಿಕ್ಕಿದ್ದಾರೆ. ಅದೇ ರೀತಿ ನಾವು ಮುಖ್ಯ ರಾಷ್ಟ್ರಮಟ್ಟದ ಪ್ರತಿಭೆ, ರಾಷ್ಟ್ರಮಟ್ಟದಲ್ಲಿ ಪದಕ ಪಡೆದಂಥ ಕೆಲವು ಕ್ರೀಡಾಪಟುಗಳನ್ನು ಕೂಡ ಸನ್ಮಾನ ಕಾರ್ಯಕ್ರಮ ಮಾಡಲಿಕ್ಕಿದೆ. ಅದೇ ರೀತಿ ರಾಷ್ಟ್ರಮಟ್ಟ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಅಥವಾ ಪದಕ ಗಳಿಸೋದು. ಅದೇ ರೀತಿ ನಮ್ಮ ಒಂದು ಹಿರಿಯ ಕ್ರೀಡಾ ದೈಹಿಕ ಶಿಕ್ಷಣ ನಿರ್ದೇಶಕರಾದಂಥ ತುಕಾರಾಮ್ ಏನಕಲ್ ಅವರಿಗೆ ಕೂಡ ನಾವೊಂದು ಆ ದಿವಸ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.